ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೂ ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು. ಅಯ್ಯೋ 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 ಅಯ್ಯೋ, ಮನೆಯಲ್ಲಿ ಮಾತ್ರ ಹಸಬೆಂಡು, ಹೊರಗಡೆ ಕ್ಲೋಸ್ ಫ್ರೆಂಡು, ಸ್ಟಾರ್ಟ್ ಲವ್ವಿಂಗು, ಮನ ಬಂದ ಕಡೆ ಸ್ಲೀಪಿಂಗು.
ಪ್ರತಿದಿನ ಬೇಡ ಫ್ರೀಡಮ್, ವೀಕ್ಲಿ ಒನ್ಸು ಚುಮ್ ಚುಮ್, ಸೈಟ್ ಸೀಯಿಂಗು,
ಸೇವಿಸು ಗಾಳಿ ಫ್ರೆಶ್, ಈ ದಿನ ನಿನಗಿದೆ ಖುಷಿ.
ಖುಷಿಗೆ ಕಿಸ್ಸು ಕಿಸ್ಸು, ಏನೇ ಕೇಸು.
ಕೋಟು ಕಿಸ್ಸು ಪ್ಲಸ್ಸಿಗೆ ಪ್ಲಸ್, ಕುಕುರುಕೋ. ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೂ ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು ಡಿಂಗು. ಅಯ್ಯೋ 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 ಅಯ್ಯೋ,
ಇನ್ನೇನು ಕೆಲಸ ನಂಗೂ ನಿಂಗು, ಸಿಂಗು ಸಾಂಗು ಸಿಂಗು, ಡಿಂಗು ಡಾಂಗು ಡಿಂಗು. ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದೆ, ಲವ್ವಲ್ಲಿ ಬಿದ್ದೆ, ಗೆದ್ದೆ ಗೆದ್ದೆ ಬಾಯ್ ಫ್ರೆಂಡನ್ನ ಕಿಸ್ಸಲ್ಲಿ ಗೆದ್ದೆ, ಕಿಸ್ಸಲ್ಲಿ ಗೆದ್ದೆ, ಬಾಯೆಲ್ಲ ಒದ್ದೆ, ಮೈಯೆಲ್ಲ ಮುದ್ದೆ, ಇನ್ನೆಲ್ಲಿ ನಿದ್ದೆ ಮಾವ? ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ.
ತಾಕಾಮಕ್ಕೆ ದಿಗ್ಬಂಧನ ಈ ಪ್ರಣಯ ರಾತ್ರಿಗೆ,
ತಾಬಳ್ಳಿಗೆ ರೋಮಾಂಚನ ಈ ಮಧುರ ಮೈತ್ರಿಗೆ,
ಆಸೆಗೆ ಆಲಿಂಗನ ಈ ರಾಸಲೀಲೆಗೆ,
ತಾಹೋವಳಿ ಭೂಕಂಪನ ಈ ವಿರಹ ಜ್ವಾಲೆಗೆ,
ಈ ಹರೆಯದ ನರಕೊಳಲಲ್ಲಿ ಇದು ಸರಿಗಮ ಒಳ್ಳೆಯದು.
ಈ ಮದನನ ಕಿರು ಬೆರಳಲಿ ನವಿರೇಳದೆ ಗುಳ್ಳೆಗಳು.
ಲವ್ ಕಿಸ್ಸು ಸೇರುವಾಗ ಎದೆಲಿ ಸದ್ದೆ, ಎದೆಲಿ ಸದ್ದೆ, ಬಾಯೆಲ್ಲ ಒದ್ದೆ, ಮೈಯೆಲ್ಲ ಮುದ್ದೆ, ಇನ್ನೆಲ್ಲಿ ನಿದ್ದೆ ಬೇಬಿ, ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದೆ, ಲವ್ವಲ್ಲಿ ಬಿದ್ದೆ.
ನೋಡ ಅಲ್ಲ ಕಣವ, ನೀ ಮೌನ್ ಮಗಳ ನಸೆ ತಗೊಂಡ್ ಬಾ ಅಂತಂದ್ರೆ ಇಲ್ಲಿ ನಿಂತ್ಕೊಂಡ್ ಏನವ ಮಾಡ್ತಾ ಇದೀಯಾ?
ಅಪ್ಪಯ್ಯ, ನೆಶೆ ಖಾಲಿ ಆಗೋಗಿತ್ತಪ್ಪಯ್ಯ, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ.
ನೀನ್ ಬರ್ತಾ ಇರ್ಲಿಲ್ಲ ಕಣವ.
ಮತ್ತೆ
ಅಲ್ಲಿ ಅವನ್ ಯಾವನ ಕಿತ್ತೋದ್ರ ಜೊತೆಲಿ ಇಲ್ಲಿ ಅಲ್ಲೇ ಹೊಡ್ತಾ ನಿಂತಿದ್ದಲ್ಲವ.
ಅಯ್ಯೋ, ಯಾವ ಬಡ್ಡಿ ನನ್ ಮಗ ಹೇಳಿದಪ್ಪಯ್ಯ, ಯಾರು ಇರ್ಲಿಲ್ಲ, ನಾನು ಒಬ್ಳೇ ಇದ್ದಿದ್ದು.
ಅಲ್ಲ ಕಣವ, ನಾನೇ ಕಣ್ಣಾರ ನೋಡಿದ್ದೀನಿ ನಿನ್ನ. ಯಾವನೋ ಕಿತ್ತೋದವನ್ ಜೊತೆಲಿ ಅಲ್ಲ ಗಿಂಚ್ಕೊಂಡ್ ಮಾತಾಡ್ತಾ ನಿಂತಿದ್ದಲ್ಲವ.
ಇಲ್ಲ ಅಪ್ಪಯ್ಯ, ಯಾರು ಇಲ್ಲ.
ಏ ನಿಮ್ಮ ಅವ್ವನ ನಾನೇನ್ ತಗಡ ನನ್ ಮಗ ಅಂತ ತಿಳ್ಕೊಬಿಟ್ಟಿದ್ದೆ ನೀನ? ನಾನೇ ಕಣ್ಣಾರ ನೀ ನೋಡಿದ್ದೀನಲ್ಲವ, ಯಾವನೋ ಜೊತೆಲಿ ಕಿತ್ತೋದನ್ ಜೊತೆಲಿ ಎಲ್ಲ ಗಿಂಚ್ಕೊಂಡ್ ನೋಡ್ತಿದ್ದಲ್ಲ, ನೀನ್ ಮಾತಾಡ್ತಾ ನಿಂತಿದ್ದಲ್ಲ. ಮಾಡ್ದಲ್ಲ ಮಾಡ್ಬಿಟ್ಟು, ಹೇಳುದಲ್ಲ ನೀ ಹೇಳ್ಬಿಟ್ಟು, ಅಪ್ಪ ಅವನಂಗಂದ, ಅಪ್ಪ ಇವನ್ ಹಿಂಗಂದ, ಅಪ್ಪ ಅವನ್ ಚಂದು ಕರ್ದ, ಅಪ್ಪ ಅವನ್ ಕಪ್ಪನ್ ಕರ್ದ ಕರ್ದ ಅನ್ಕೊಂಡು ಡೈಲಿ ಒಂದೊಂದ್ ಕೇಸ ತಕಬತ್ತಿಯಲ್ಲ, ನಡೆಯೋ ನೀ ಮೌನ.
ಸರಿ ಅಪ್ಪಯ್ಯ. ಅಬ್ಬಬ್ಬಬ್ಬಾ.